Hi dear family, welcome to Aishwarya channel. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಟೇಸ್ಟಿ ಆಗಿರುವಂಥ ಸಿಂಪಲ್ ಆಗಿ ಹೋಟೆಲ್ ಸ್ಟೈಲ್ ಮಾಡುವಂಥ ಚಟ್ನಿನ ತೋರಿಸ್ಕೊಡ್ತೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡಿದಂತೆ ಕೊನೆ ತನಕ ನೋಡಿ. ಮೊದಲಿಗೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಹುರಿದಿರುವಂಥ ಕಡಲೆ ಬೀಜ ತೆಗೆದಿಟ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದು ಅರ್ಧ ಕಪ್ಪಷ್ಟು ಕಡಲೆನ ತೆಗೆದಿಟ್ಕೊಂಡಿದ್ದೀನಿ, ಎರಡು ಸಮ ಪ್ರಮಾಣ. ಕಾಲು ಕಪ್ಪಷ್ಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆ ಹಣ್ಣು, ಒಂದು ಹಿಡಿಯಷ್ಟು ಕೊತ್ತಂಬರಿ, ನಾಲ್ಕು ಎಸಳು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿದ್ದೀನಿ. ಹಾಗೆಯೇ ಅರ್ಧ ಕಪ್ಪಷ್ಟು ತೆಂಗಿನಕಾಯಿ. ಈಗ ಒಂದು ಜಾರ್ಗೆ ಎಲ್ಲವನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ, ಕಡಲೆ ಬೀಜ, ಹಾಗೆಯೇ ತೆಂಗಿನಕಾಯಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಹುಣಸೆ ಹಣ್ಣು ಇಷ್ಟನ್ನು ಹಾಕಿ ಸ್ವಲ್ಪ ಉಪ್ಪು ಮತ್ತು ನೀರು ಹಾಕಿಬಿಟ್ಟು ಇದನ್ನು ಫಸ್ಟ್ ತರ್ತರಿಯಾಗಿ ರುಬ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇದನ್ನು ಸ್ಮೂತಾಗಿ ಗ್ರೈಂಡ್ ಮಾಡ್ಕೋಬೇಕು. ಓವರ್ ಸ್ಮೂತ್ ಅಥವಾ ಓವರ್ ತರ್ತರಿನೂ ಬೇಡ, ಮೀಡಿಯಮ್ ಆಗಿರಲಿ. ಈಗ ಇದಕ್ಕೆ ನಿಮಗೆ ಬೇಕಾಗಿರುವಷ್ಟು ನೀರು ಹಾಕ್ಕೊಂಡು ಒಗ್ಗರಣೆ ಕೊಟ್ಕೊಳ್ಳಿ. ನಾನಿಲ್ಲಿ ಉದ್ದಿನಬೇಳೆ, ಸಾಸಿವೆ, ಹಾಗೆಯೇ ಕರಿಬೇವಿನ ಎಲೆ ಮತ್ತು ಒಂದೆರಡು ಒಣಮೆಣಸಿನ್ಕಾಯಿ ಹಾಕಿ ಸಿಂಪಲ್ ಆಗಿರುವಂಥ ಒಗ್ಗರಣೆನ ಕೊಟ್ಟಿದ್ದೀನಿ. ಈ ಒಗ್ಗರಣೆ ಆ್ಯಡ್ ಮಾಡಿಬಿಟ್ಟು ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಹೋಟೆಲ್ ಶೈಲಿನಲ್ಲಿರುವಂಥ ಚಟ್ನಿ ತಯಾರಾಗುತ್ತೆ. ನಾನಿವತ್ತು ಬಿಸಿ ಇಡ್ಲಿ ಜೊತೆಗೆ ಇದನ್ನು ಸರ್ವ್ ಮಾಡ್ಕೊಂಡಿದ್ದೀನಿ. ತುಂಬ ರುಚಿಯಾಗಿತ್ತು, ಪಕ್ಕಾ ನಿಮಗೆ ಹೋಟೆಲ್ ಸ್ಟೈಲ್ನಲ್ಲಿ ಇರುತ್ತೆ. ಗಟ್ಟಿ ಇಷ್ಟಪಡೋರು ಗಟ್ಟಿ ಚಟ್ನಿನೇ ತಿನ್ಬೋದು, ಅಥವಾ ನೀರು ಚಟ್ನಿ ನಮ್ಗೆ ಹೋಟೆಲ್ ಫೀಲಲ್ಲೇ ಬೇಕಂತ ಯಾರು ಬಯಸ್ತಾರೆ ಅವ್ರು ನೀರು ಚಟ್ನಿ ಕೂಡ ಎಂಜಾಯ್ ಮಾಡ್ಬೋದು. ಯಾವಾಗಲೂ ಇಲ್ಲ ಕಡಲೆ ಬೀಜದ ಚಟ್ನಿ, ಇಲ್ಲಾಂದರೆ ಕಡಲೆ ಚಟ್ನಿ ಅಥವಾ ತೆಂಗಿನಕಾಯಿ ಚಟ್ನಿ ಈ ಥರ ಸಬ್ ಸಪ್ರೇಟ್ ಮಾಡಿ ನಾವು ಎಂಜಾಯ್ ಮಾಡಿರ್ತೀವಿ. ಸೊ ಈ ಮೂರನ್ನು ಕೂಡ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ಪರ್ಫೆಕ್ಟ್ ಆಗಿರುವಂಥ ಒಂದು ಕನ್ಸಿಸ್ಟೆನ್ಸಿನಲ್ಲಿ ನಾವು ತಯಾರಿಸ್ಕೊಂಡ್ರೆ ಸೇಮ್ ಹೋಟೆಲ್ ಶೈಲಿನಲ್ಲಿರುವಂಥ ಡೆಲಿಷಿಯಸ್ ಆಗಿರೋ ಚಟ್ನಿ ತಯಾರಾಗೋಗುತ್ತೆ. ಸಾಮಾನ್ಯವಾಗಿ ನಾವೆಲ್ಲ ಇಡ್ಲಿಗಷ್ಟೇ ಅಲ್ಲ, ಚಟ್ನಿಗೋಸ್ಕರ ಮುಖ್ಯವಾಗಿ ಹೋಟೆಲ್ಗೆ ಹೋಗುವಂಥದ್ದು. ನಮ್ಮ ಫೇವ್ರೆಟ್ ಹೋಟೆಲ್ ಸ್ಟೈಲ್ನಲ್ಲಿರುವಂಥ ಚಟ್ನಿನ ಮನೆಯಲ್ಲೇ ತಯಾರಿಸ್ಕೊಂಡ್ರೆ ಹೋಟೆಲ್ಗೆ ಹೋಗೋದು ಕೂಡ ತಪ್ಪುತ್ತೆ. ಸೊ ಹೆಲ್ದಿಯಾಗಿ ಮತ್ತು ತುಂಬ ಹೈಜಿನಿಕ್ ಆಗಿ ಮನೆಯಲ್ಲೇ ತಯಾರಿಸ್ಕೊಂಡು ಕೂಡ ನಾವು ಎಂಜಾಯ್ ಮಾಡ್ಬೋದು. ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಮತ್ತಷ್ಟು ಹೆಲ್ದಿ ಆ್ಯಂಡ್ ಟೇಸ್ಟ್ ರೆಸಿಪೀಸ್ಗೋಸ್ಕರ ಐಶ್ವರ್ಯ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you so much for watching Aishwarya channel. ಎಲ್ರಿಗೂ ಒಳ್ಳೆಯದಾಗಲಿ.